ಮೂಲಕ ನಮ್ಮ ಶರೀರ, ಮನಸ್ಸು, ಬುದ್ಧಿಗಳಿಗೆ ಅಂಟಿಕೊಂಡಿರುವ ತಮೋಗುಣವನ್ನು ನಾಶ ಮಾಡ್ತಾನೆ ಗುರು. ಹಾಗೆ ನಮಗೆ ಒಂದು ಸ್ವಲ್ಪ ಬುದ್ಧಿ ಸರಿಯಾಗಿ ಆಲೋಚನೆ ಮಾಡುವ ಸಾಮರ್ಥ್ಯವನ್ನು ಪಡ್ಕೊಳ್ಳುತ್ತೆ, ಮನಸ್ಸು ಹೃದಯ ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡುತ್ತೆ, ಚಿಂತನೆ ಮಾಡುತ್ತೆ, ಶರೀರ ತಮಸ್ಸನ್ನು ಬಿಟ್ಟು ಸಾಧನೆ ಕೂತ್ಕೊಳ್ಳೋದಕ್ಕೆ ಮನಸ್ಸು ಮಾಡುತ್ತೆ. ಅವೆಲ್ಲ ಬಿಗಿನಿಂಗಲ್ಲಿ ಪ್ರಾರಂಭ ಆಗತ್ತೆ ದೀಕ್ಷೆ ತೆಗೆದುಕೊಂಡ ತಕ್ಷಣ. ಮತ್ತು ಅಲ್ಲಿ ನಾವು ಗುರುವಿನಲ್ಲಿಡುವಂಥ ಶ್ರದ್ಧೆ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಗುರುವಿನಲ್ಲಿ ನಮಗೆ ಶ್ರದ್ಧೆ ಇಲ್ಲದೆ ಇದ್ದರೆ ಜಪ ಮಾಡಲಿಕ್ಕಾಗೋದಿಲ್ಲ, ಮಂತ್ರದಲ್ಲಿ ಶ್ರದ್ಧೆ ಇಲ್ಲದೆ ಇದ್ದರೆ ಜಪ ಮಾಡಲಿಕ್ಕೆ ಆಗೋದಿಲ್ಲ. ತಂತ್ರಶಾಸ್ತ್ರದಲ್ಲಿ ಕುಲಾರ್ಣವ ತಂತ್ರ ಅಂತ ಒಂದು ತಂತ್ರ, ಅಲ್ಲಿ ಹೇಳ್ತಾರಂತೆ, ಗುರುವನ್ನು ಯಾರು ಕೇವಲ ಒಬ್ಬ ಮಾನುಷ ಶರೀರ ಅಂತ ನೋಡ್ತಾರೋ, ಮಂತ್ರವನ್ನು ಕೇವಲ ಒಂದು ಶಬ್ದ.